ಎಲ್ಲ ನನ್ನ ನಮಸ್ಕಾರಗಳು. ನಿಮ್ಮ ಶ್ರಮ ಮತ್ತು ಪ್ರಾಮಾಣಿಕತೆಯೇ ನನಗೆ ಪುರಸ್ಕಾರ. ಅಭ್ಯರ್ಥಿಗಳೇ, ನೋಡಿ ಇಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರ ಸಾರಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಯನ್ನು ನಾವು ಕನ್ನಡ ಕನ್ನಡ ಪೇಪರಲ್ಲಿ ಡಿಸ್ಕಸ್ ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತು ಅಂಕಗಳು ಏನಿದೆ? ಕನ್ನಡ ಸಾಹಿತ್ಯದಲ್ಲಿ ಪ್ರಸಾರಗೊಂಡಿರುವ ಕರ್ನಾಟಕ ಸಂಸ್ಕೃತಿಯ ಸ್ವರೂಪವನ್ನು ವಿವರಿಸಿ. ಸೊ ಭಾಳಷ್ಟು ಜನಕ್ಕೆ ಈ ವಿಚಾರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇರುತ್ತೆ, ಆದರೆ ಬರೆಯೋಕ್ಕಾಗಲ್ಲ. ಕೆಲವರಿಗೆ ಕಂಟೆಂಟ್ ಇರಲ್ಲ, ಎಕ್ಸ್ಪ್ರೆಸ್ ಅಂದರೆ ಕಂಟೆಂಟ್ ಇರುತ್ತೆ, ಅಂದರೆ ವಿಚಾರ ವಿನಿಮಯಗಳು ಸಿಕ್ಕಾಪಟ್ಟೆ ಇರುತ್ತೆ, ಆದರೆ ಅಭಿವ್ಯಕ್ತಿ ಪಡಿಸೋಕ್ಕಾಗಲ್ಲ. ಸೊ ಇಲ್ಲಿ ಇಪ್ಪತ್ತು ಅಂಕಗಳು, ಇದು ಪೇಪರ್ ಒನ್ನಲ್ಲಿ ಬಂದಂತಹ ಪ್ರಶ್ನೆ. ಸೊ ಇದಕ್ಕೆ ಯಾವ ರೀತಿಯಲ್ಲಿ ಅಪ್ರೋಚ್ ಅಂದರೆ ಉತ್ತರವನ್ನು ಬರೆಯುವ ಕ್ರಮದ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಉತ್ತರವನ್ನು ಬರೆಯುವ ಕ್ರಮ ನಿಮಗೆ ಬಂದಿದೆ ಅಂತಂದರೆ ಯಾವುದೇ ಪ್ರಶ್ನೆಯನ್ನು ನಿರರ್ಗಳವಾಗಿ ನೀರು ಕುಡಿದಷ್ಟು ಸುಲಭವಾಗಿ ನೀವು ಏನು ಮಾಡ್ಬೋದು ಅಂತಂದರೆ ಆನ್ಸರ್ಸನ್ನು ಬರೆಯಲು ಸಾಧ್ಯ. ಇದು ಇಪ್ಪತ್ತು ಅಂಕಗಳ ಪ್ರಶ್ನೆಯಾಗಿರುವುದರಿಂದ ಆಳವಾದ ಮತ್ತು ಗಂಭೀರವಾದಂತಹ ಉತ್ತರಗಳನ್ನು ಬಯಸುತ್ತದೆ. ಪೀಠಿಕೆ ಮತ್ತು ಉಪಸಂಹಾರಗಳು ಮನಮುಟ್ಟುವಂತೆ ಇದ್ದರೆ ಹೆಚ್ಚು ಅಂಕಗಳು ಪಡೆಯಲು ಸಾಧ್ಯ. ಏನಕ್ಕೆ ಅಂತಂದರೆ ಪೀಠಿಕೆಗಳು ಓದಾಗ ಫಸ್ಟ್ ಇಂಪ್ರೆಷನ್ನು ಆಗುತ್ತೆ, ಉಪಸಂಹಾರ ಓದಿದ ನಂತರ ಮಾರ್ಕ್ಸ್ ಕೊಡ್ತಾರೆ. ಆದ್ದರಿಂದ ನಮ್ಮ ಮನ ಮುಟ್ಟುವಂತೆ, ಮನ ತಟ್ಟುವಂತೆ, ಮನಸ್ಸು ಕರಗುವಂತೆ ಬರಬೇಕು. ಸೊ ಏನಕ್ಕೆ ಅಂತಂದರೆ ಇದು ಕನ್ನಡ ಸಾಹಿತ್ಯ ಪತ್ರಿಕೆ. ನೀವು ಒಂದು ರೀತಿಯಲ್ಲಿ ಎಮ್ ಎ ಕನ್ನಡ ಮಾಡಿದವರಿಗಿಂತ ಒಂದು ಹೆಜ್ಜೆ ಮುಂದೆ, ಒಂದು ಒಂದಷ್ಟು ತೂಕ ಜಾಸ್ತಿ ಇರಬೇಕು. ಅಂತಹ ಉತ್ತರಗಳನ್ನು ಕನ್ನಡ ಸಾಹಿತ್ಯ ಪತ್ರಿಕೆ ನಿಮ್ಮಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದನ್ನು ನಾವು ನೋಡಬಹುದು. ವಿಶೇಷವಾಗಿ ಯು ಪಿ ಎಸ್ ಸಿಯಲ್ಲಿ ಅಲ್ಲಿ ಕ್ವಾಲಿಟಿ ಇರಬೇಕಾಗುತ್ತೆ, ಶಿಸ್ತು ಇರಬೇಕಾಗುತ್ತೆ, ಶೀಲ ಇರಬೇಕಾಗುತ್ತೆ. ಶಿಸ್ತು ಮತ್ತು ಶೀಲ ಅಂತಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ಆ ಒಂದು ಯಾವುದೇ ರೀತಿಯ ಗೊಂಜ ಗೋಜಲುಗಳಿಗೆ ಅವಕಾಶ ಇರಬಾರ್ದು. ಸೊ ಇಲ್ಲಿ ಏನಾಗುತ್ತೆ, ಯಾವ ರೀತಿ ಆನ್ಸರ್ಸ್ ಬರೀಬೇಕು, ಇದು ಅಪ್ರೋಚು. ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾವು ಅಪ್ರೋಚನ್ನು ಹೇಳ್ಕೊಡ್ತಾ ಇದ್ದೀವಿ ಕನ್ನಡ ಸಾಹಿತ್ಯಕ್ಕೆ. ಏನಕ್ಕೆ ಅಂತಂದರೆ ನಮಗೆ ಕನ್ನಡವನ್ನು ಕಲಿಯೋದು ಭಾಳ ಈಸಿ, ಆದರೆ ಅದನ್ನು ಅಭಿವ್ಯಕ್ತಿಪಡಿಸೋದು ತುಂಬ ಕಷ್ಟ. ಸೊ ಈ ಅಭಿವ್ಯಕ್ತಿಪಡಿಸುವಂತಹ ಮಾರ್ಗದ ಬಗ್ಗೆ ನಮ್ಮ ಒಲವು ಮತ್ತು ನಿಲುವುಗಳು. ನೋಡಿ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಸ್ವರೂಪ ಎನ್ನುವ ಪದಗಳು ಈ ಉತ್ತರ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸಿ, ಅಂದರೆ ಅವುಗಳನ್ನು ಮೆನ್ಷನ್ ಮಾಡಿ ಅವುಗಳ ಕುರಿತು ಬರೀಬೇಕು. ಅವುಗಳ ಸುತ್ತ ಉತ್ತರ ರೂಪುಗೊಳ್ಳಬೇಕು. ಅಂದರೆ ಈ ಒಂದು ಒಬ್ಬ ಮನುಷ್ಯನಿಗೆ ಎರಡು ಕಣ್ಣು ಹೇಗೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಇವೆರಡನ್ನೂ ಇವೆರಡೂ ಒಂದು ಈ ಉತ್ತರ ಪತ್ರಿಕೆಯ ಈ ಉತ್ತರದ ಕಣ್ಣುಗಳಂತೆ ಕಂಡುಬರಬೇಕು. ಕಣ್ಣುಗಳಿಲ್ಲದ ನಮ್ಮ ಕಣ್ಣುಗಳಿಲ್ಲದಾಗ ನಮಗೆ ಪ್ರಪಂಚ ಕತ್ತಲಾಗುತ್ತೆ. ಅದೇ ರೀತಿಯಾಗಿ ಈ ಎರಡೂ ಅಂಶಗಳು ಇಲ್ಲದಾಗ ನಮ್ಮದು ಒಂದು ಅಂಶ ಅಂದರೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ಅಂಶ ಏನಾಗುತ್ತೆ ಅಂತಂದರೆ ಅವು ಇಲ್ಲದಾಗ ಉತ್ತರ ಏನಾಗುತ್ತೆ, ಜೊಳ್ಳಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಂತರದಲ್ಲಿ ಸಾಹಿತ್ಯ ಎಂದರೆ ಪಂಪನಿಂದ ಹಿಡಿದು ಚಂಪಾ ಅವರ ಕಾಲದ ಸಾಹಿತ್ಯ ಇಲ್ಲಿ ಪ್ರತಿಧ್ವನಿ ಆಗಬೇಕು. ಅಂದರೆ ಇದು ಸಮಗ್ರವಾಗಿ ನೀವು ಆನ್ಸರ್ಸನ್ನು ಬರೀಬೇಕು. ಸಂಸ್ಕೃತಿ ಎಂದರೆ ಉಡುವುದು, ತೊಡುವುದು, ಆಚಾರ ವಿಚಾರ, ಕೃಷಿ, ಕಲೆ, ಸಂಗೀತ, ಸಾಹಿತ್ಯ ಮೊದಲಾದ ವಿಚಾರಗಳನ್ನು ತರಬೇಕು. ಅದು ಸಹ ನಮ್ಮ ಸಂಸ್ಕೃತಿಯ ಭಾಗ. ಸಮಕಾಲೀನ ಅಂಶಗಳನ್ನು ಪ್ರಸ್ತುತಪಡಿಸಬೇಕು. ಸಮಕಾಲೀನ ಅಂಶಗಳನ್ನು ಪ್ರಸ್ತುತಪಡಿಸಿದಾಗ ನಿಮಗೆ ಹೆಚ್ಚು ಅಂಕ ಪಡೆಯಲು ಸಾಧ್ಯ. ಇದಾದ ನಂತರದಲ್ಲಿ ಈಗ ಆನ್ಸರ್ಸ್ ಪ್ರಾರಂಭ ಆಗುತ್ತೆ. ಸೊ ಆನ್ಸರ್ಸ್ನ ಪೀಠಿಕೆಯಲ್ಲಿ ನೀವು ತುಂಬ ಸ್ಪಷ್ಟತೆ ಇರಬೇಕು. ಇಲ್ಲಿ ನೋಡಿ, ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆಯಲ್ಲಿ ಪ್ರತಿ ಒಂದು ಒಂದು ಪತ್ ಒಂದು ಪೇಪರಲ್ಲಿ ಈ ಕಡೆ ಸ್ಪೇಸ್ ಇರುತ್ತೆ, ಈ ಕಡೆ ಸ್ಪೇಸ್ ಇರುತ್ತೆ. ಬಟ್ ಆ ಸ್ಪೇಸ್ ನಾನು ತೊಗೊಂಡಿಲ್ಲ. ಅಂದರೆ ಏನು ಬೇಕೋ ಅದಕ್ಕಿಂತ ಹೆಚ್ಚಿನೇ ಬರೆದಿದ್ದೀನಿ. ಹೆಚ್ಚು ಬರೆದು ನಿಮ್ಗೆ ಏನು ಮಾಡಿದ್ದೀನಿ, ನಾನು ಉತ್ತರವನ್ನು ತೋರಿಸಿದ್ದೀನಿ, ಉತ್ತರ ಹೇಗೆ ಬರಿಬೇಕು ಅಂತೇಳಿ. ಕಸವರವೆಂಬುದು ನೆರಸೈರಿಸಲಾರ್ಪೊಡೆ ಪರವಿಚಾರಮಂ ಪರಧರ್ಮಂ ಎನ್ನುವ ಕನ್ನಡ ಶಾಸನದ ಮಾತು ಕನ್ನಡಿಗರು ಧರ್ಮ ಸಹಿಷ್ಣುರು ಎನ್ನುವ ಅಮೋಘ ಸಿದ್ಧಾಂತ ಪ್ರತಿಪಾದನೆ ಮಾಡುತ್ತದೆ. ಏನಪ್ಪ ಈ ಒಂದು